ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ನೀ ಮಾಡ, ನೀ ಮಾಡ ಬಂಗಾರಿ.
ಮಾಡು ನೀ ಬ್ಯಾಂಗಲ್ ಬಂಗಾರಿ.
ಮಾಡ.
ಏ ಕ್ಯೂಟಿ, ಬ್ಯಾಂಗಲ್ ಬಂಗಾರಿ.
ಡ್ಯಾನ್ಸ್ ಮಾಡೇ ಮಾಡ್ತಾಳದು.
ಮಾಡ್ತಾಳ್ರಿ.
ಹಾ, ಮಾಡ್ತಾಳ.
ಇವತ್ತು ಮಾರ್ನಿಂಗ್ ಕ್ಯೂ ಎಷ್ಟೈತಂದ್ರಪ್ಪ, ಗುಡಿಯಿಂದ ಒಂದು 20-30 ಮೀಟ್ರ್ ದೂರ ಕ್ಯೂ ಇತ್ತು. ನೋಡ್ರಿ ಎಷ್ಟು ರಶ್ ಐತಿ ಗುಡಿ ಒಳಗಾಯ್ತು ಮತ್ತು ಹೊರಗಾಯ್ತು, ಫುಲ್ ರಶ್ ಐತಿ ಇವತ್ತು. ಕುಡಿಯೋಕೆ ಸಾಮಾನು ಪ್ಲಾಸ್ಟಿಕ್ ಬ್ಯಾಗ್ ಒಳಗೆ ಪ್ಯಾಕ್ ಮಾಡ್ಕೊಡತ್ತಾರ ನೋಡ್ಬೇಕಾ. ಮಸ್ತ್ ಐತಿ ಇದು ಐಡಿಯಾ.
ಪ್ರೇಮಿ ಬಂದ್ ನಿಂತು ಹೋತದು. ನಿಂತು ಹೋದ್ಲು ಪ್ರೇಮಿ ಬಾ ಹಿಂಗ್ ಬರಾನ ಬಸ್ ಬರಾನ. ಫೋಟೋ ತೆಗೀರಿ, ಫೋಟೋ ಫೋಟೋ ಫೋಟೋ. ನಮಸ್ಕಾರ ಮಾಡ್ಬಿಟ್ಟಿ, ನಮಸ್ಕಾರ.
ಓ, ಏನ್ ನಿನ್ನ ಹೆಸರು?
ಶಂಭೋ ಮಾಡ್, ಶಂಭೋ.
ನಮಸ್ಕಾರ
ಶಂಭು ಮಾಡು.
ಶಂಭೋ ನಮಸ್ಕಾರ ಮಾಡ.
ನಮಸ್ಕಾರ ಮಾಡ್ತಾಳಕಿ. ನಮಸ್ಕಾರ. ಹಿಂಗ್ ಹಿಂಗ್ ಬೇಡ, ಕೈಲಿ ಕೈಲಿ ಮಾಡಿ ಇಟ್ಟಲ್ಲಿ ಇಟ್ಟಲ್ಲಿ.
ತಗೋತೀನಿ ತಗೋತೀನಿ ತಗೋತೀನಿ.
ಇಲ್ಲಿ ನೋಡಿಲ್ಲಿ, ಏ ಪಾಪು.
ಅಲ್ಲಿ ನೋಡ, ಅಲ್ಲಿ.
ಸಣ್ಣ ನೋಡ.
ಅಲ್ಲಿ ಫೋಟೋ ನೋಡು, ಫೋಟೋ.
ಇಲ್ಲಿ ನೋಡಿಲ್ಲಿ.
ಸಣ್ಣ ಇಟ್ಟಲ್ಲಿ ಇಟ್ಟಲ್ಲಿ ಇಟ್ಟಲ್ಲಿ.
ಕೈ ತೆಗಿಯೋ, ಕೈ ತೆಗಿಯೋ.
ಹಾ ಹಾ, ಮಾಡ್ತಾಳ. ಇಟ್ಟಲ್ಲಿ ಇಟ್ಟಲ್ಲಿ ಇಟ್ಟಲ್ಲಿ.
ನಂದು ಯೂಟ್ಯೂಬ್ ಚಾನೆಲ್ ತೆಗ್ದಿನಕ್ಕ, ಅದಕ್ಕ. ಇಲ್ಲಕ್ಕ, Sneha nayak ಅಂತ ಹೇಳಿ. ಇಲ್ಲ, ಬಿಜಾಪುರ. ಬಿಜಾಪುರ. ಇಲ್ಲಕ್ಕ, ನನ್ನ ಮುದ್ದೆ ಬೇಡ, ನಾ ಇಲ್ಲೇ ಇರ್ತೀನಿ.
ಮಹಾರೌದ್ರೇ ಮಹಾಶಕ್ತಿ ಮಹೋದರಿ
ಪಠೇ ನಿತ್ಯಂ
ಮಹಾಶತ್ರು ವಿನಾ.
ಗೈಸ್, ಇದೆಲ್ಲ ನಾನು ನವರಾತ್ರಿ ಒಳಗೆ ತಂದಿದ್ದು ಎಲ್ಲಿ ಅದಾವು. ಇಲ್ಲಿ ತಿನ್ನೋರು ಯಾರೂ ಇಲ್ಲ, ಅದಕ್ಕೆ ಹಿಂಗಾಗತ್ತವು. ಓನರ್ ಕೇಳಿದ್ರೆ ಓನರ್ ಅಜ್ಜಿ ತಿನ್ನಲ್ಲ ಅಂತ ಅಂದ್ಬಿಟ್ರು. ಇವತ್ತು ಒಂದೇ ದಿನದೊಳಗೆ ಇಷ್ಟು ಕೊಟ್ಟಾರ. ಇಷ್ಟೆಲ್ಲ ಏನು ಮಾಡೋದು, ಲಾಸ್ಟಿಗೆ ನೀರಿಗೆ ಹಾಕೋದು ಹೋಗಿ, ನದಿಯಲ್ಲೈತಿ ಅಲ್ಲಿ ಹಾಕೋದು. ಇಷ್ಟೆಲ್ಲ ಬರೀ ಉಡಿ ತುಂಬಿದ್ದದಾವು. ಇದು ಮಸ್ತ್ ಐಡಿಯಾ ಐತೆ ನೋಡ್ರಿ, ಪ್ಯಾಕ್ ಒಳಗೆ ಹಾಕಿ ಕೊಟ್ಬಿಟ್ಟಾರ. ಎಲ್ಲಿ ಬೀಳಿಸ್ಕೊಂಡು ಹೋಗೋದು ಟೆನ್ಷನ್ನು ಇಲ್ಲ, ಏನಿಲ್ಲ. ಮೊನ್ನೆ ಒಂದು ಹಾಗೆ ಮಾಡಿಬಿಟ್ಟು ಬಂದೀನಿ. ಮಳಿನೂ ಭಾಳ ಬರಾತಿತ್ತು, ಮಮ್ಮಿನೂ ಬಂದಿದ್ರು. ಗಾಯ್ಸ್, ಇವತ್ತು ಫಸ್ಟ್ ಟೈಮ್ ಉಪವಾಸ ಮಾಡತ್ತೀನಿ, ಫಸ್ಟ್ ಉಪವಾಸ ಮಾಡತ್ತೀನಿ ನಾನು ನವರಾತ್ರಿದು. ನಂದು ನಾ ಮಾಡ್ತೀನಿ ಉಪವಾಸ ವರ್ಷಕ್ಕೊಂದೇ, ಅದು ಶಿವರಾತ್ರಿಗೆ. ಬ್ಲೌಸ್ ಪೀಸ್ ಏನು ಮಾಡಲಿ, ಮನೆಗೆ ಕಳಿಸ್ತೀನಿ. ಆಯಿತು ಗಾಯ್ಸ್, ಈಗ ಹಲ್ಲು ಬಾಳೆಹಣ್ಣು ತಿಂದು ಉಪವಾಸ ಸ್ಟಾರ್ಟ್ ಮಾಡೋದು. ಇದನ್ನೆಲ್ಲ ಏನು ಮಾಡಲಿ, ಇಲ್ಲಿ ತಿನ್ನೋರು ಯಾರೂ ಇಲ್ಲ. ಅಲ್ಲೊಂದು ಮುತ್ತೆ ಅದನ, ಮತ್ತು ತಂಬಾಕು ತಿಂತಾನೆ, ಎಲ್ಲಿ ತಿನ್ನಲ್ಲ. ಹೋಗಿ ಕೊಡ್ತೀನಿ ನೋಡು. ನನ್ನ ಸ್ಟೋರ್ ಬಾಜು ಒಂದು ಸಣ್ಣ ಅಂಗಡಿ. ಇದೆಲ್ಲ ನೋಡಿ ನನಗೆ ನಮ್ಮ ಅಜ್ಜಿ ನೆನಪು ಬರತ್ತಾಳ. ಅವರಿದ್ರೆ ತಿಂತಿದ್ರು, ಅವ್ರು ತಂಬಾಕದು ಏನೂ ತಿನ್ನೋರಲ್ಲ. ಅವರು ಸುಣ್ಣ, ಎಲೆ, ಅಡ್ಕಿ ಅಷ್ಟೇ, ಸೋಪು. ಇಲ್ಲಾಂದ್ರೆ ಯಾರಿಗೂ ಕೊಡೋದಿಲ್ಲ ಗಾಯ್ಸ್. ಸುಮ್ಮನೆ ಅವರೆಲ್ಲ ತಂಬಾಕದು ಹಾಕೊಂಡು ತಿನ್ನೋರು, ನನಗದು ಸಿಟ್ಟು ಬರುತ್ತೆ ಸ್ವಲ್ಪ. ಪ್ಯಾಕ್ ಮಾಡಿಬಿಡ್ತೀನಿ, ಆ ಕಡೆ ಭೂತ್ನಾಳ್ ಕೆರೆಗೆ ಹೋದಾಗ ನೀರೊಳಗೆ ಹಾಕಿ ಬಂದ್ಬಿಡ್ತೀನಿ.
ನವರಾತ್ರಿಯ ಒಂಬತ್ತನೆಯ ದಿನ ಮಹಾನವಮಿ ದುರ್ಗಾದೇವಿಯ ಒಂಬತ್ತನೇ ರೂಪ ಸಿದ್ಧಿದಾತ್ರಿಗೆ ಸಮರ್ಪಿತವಾಗಿದೆ. ಸಿದ್ಧಿದಾತ್ರಿಯ ಅರ್ಥ ಸಿದ್ಧಿ ಅಂದರೆ ಪರಿಪೂರ್ಣತೆ, ಧಾತ್ರಿ ಅಂದರೆ ಕೊಡುವಳು, ಮಾತೆ ಸಿದ್ಧಿದಾತ್ರಿ. ದುರ್ಗಾದೇವಿಯು ಈ ದಿನ ರಾಕ್ಷಸ ಮಹಿಷಾಸುರನನ್ನು ಕೊಂದಳು. ಆದ್ದರಿಂದ ಅವರಿಗೆ ಮಹಿಷಾಸುರ ಮರ್ದಿನಿ ಎಂದು ಹೆಸರಾಯಿತು. ಎಲ್ಲ ಸಿದ್ಧಿಗಳು ಮೂಲವಾಗಿದೆ ಮತ್ತು 8 ಅಷ್ಟಸಿದ್ಧಿಗಳನ್ನು ಹೊಂದಿದೆ. ಜನ್ಮಕುಂಡಲಿಯಲ್ಲಿ ಕೇತುವಿನಿಂದ ಆಗಿರುವ ಎಲ್ಲ ಕೆಡಕನ್ನು ಸಿದ್ಧಿದಾತ್ರಿ ನಿವಾರಿಸುವಳು. ಸೊ ಗೈಸ್, ನಂದು ನವರಾತ್ರಿದ 9th series ಎಲ್ಲ ಕಂಪ್ಲೀಟ್ ಆಯಿತು. ನಾವು ಡೈಲಿ ಮಾತಾಡೋ ಲ್ಯಾಂಗ್ವೇಜ್ ಒಳಗೆ ನಿಮಗೆ ತಿಳಿಸ್ಬೇಕಂತ ಟ್ರೈ ಮಾಡಿದೆ, ಆದ್ರೆ ನನಗದು ಕರೆಕ್ಟಾಗಿ ಆಗಲಿಲ್ಲ. ನಂದೇನಾದ್ರು ತಪ್ಪು ಮಾತಾಡಿದ್ರೆ ಕ್ಷಮಿಸ್ರಿ. Next year I will give my best. ನನ್ಗೆ ಇಷ್ಟು ವರ್ಷ ಆದರೂ ದಸರಾ ಅಂದ್ರೆ ಮೈಸೂರು ದಸರಾ ಅಷ್ಟೇ ಗೊತ್ತಿತ್ತು. ನವರಾತ್ರಿ ಅಂದ್ರೆ ಈ ಥರ ಅದು ಆ ಡೇ ಆ ಕಲರ್ ಹಾಕೊಂಡು ಸ್ಯಾರಿ ಹಾಕ್ಕೊಂಡು ದೇವ್ರಿಗೆ ಹೋಗ್ತಾರೆ, ಬನ್ನಿ ಪೂಜೆ ಮಾಡ್ತಾರೆ, ಅದು ನನಗೆ ಗೊತ್ತಿರಲಿಲ್ಲ. ಬಿಜಾಪುರಕ್ಕೆ ಬಂದ ಮ್ಯಾಗ ಗೊತ್ತಾಗೈತಿ. ಇದು ನಂದು ಥರ್ಡ್ ಇಯರ್ ನಾ ಈ ಥರ ಸೆಲೆಬ್ರೇಟ್ ಮಾಡ್ತಾ ಇರೋದು. Thank you. ಬಿಜಾಪುರದಕ್ಕಿ ಏನಂತ ಕೇಳಿದ್ರೆ, ನಾನು ಇಲ್ಲಿ ವರ್ಕ್ ಮಾಡತ್ತೇನೆ ರೀ, ನಾನು ಪ್ರಾಪರ್ ಮುದ್ದೆಬಿಹಾಳ್ ಅಂತಂದೆ. ಮುದ್ದೆಬಿಹಾಳ್ದವ್ರು ಆದ್ರೆ ಸಪೋರ್ಟ್ ಮಾಡಲ್ಲೇನ್ರಿ ಅಂತ ಕೇಳಿದಾಗ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಹ್ಯಾಪಿ ಫೀಲ್ ಆಯಿತು. ಎಷ್ಟು ಕ್ಯೂಟ್ ಕ್ಯೂಟ್ ಪಾಪು ಬಂದಿದ್ದು ಇವತ್ತು. ನನ್ನ ವಿಡಿಯೋ ಮಿಡಲ್ ಹಾಕಿರ್ತೀನಿ, ನೀವು ಕಂಪ್ಲೀಟ್ ನಂದು ವಿಡಿಯೋ ನೋಡ್ರಿ, ಗೊತ್ತಾಗುತ್ತೆ ನಿಮಗೆ. ಎಷ್ಟು ಕ್ಯೂಟ್ ಕ್ಯೂಟ್ ಹುಡುಗರಿದ್ರು. ಸೊ ಗಾಯ್ಸ್, ನೆಕ್ಸ್ಟ್ ವ್ಲಾಗ್ ಒಳಗೆ ಮೀಟ್ ಆಗೋಣ. ಓಕೆ, ಬಾಯ್. ನಾಳೆ ನೀವು ವ್ಲಾಗ್ ಬರುತ್ತೆ ದಶಮಿದು. Bye, take care. Do like, share, subscribe, support me guys.